ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೂ ಯೂನಿಯನ್ ಬ್ಯಾಂಕ್ ಗ್ರಾಹಕರ ಸೇವೆ ಕೇಂದ್ರ ಮಂಡ್ಯ ಶಾಖೆ ವತಿಯಿಂದ ನೋಂದಾಯಿತ ಗ್ರಾಹಕರ ಶಿಬಿರವನ್ನು ಮಂಡ್ಯದ ಸುಭಾಷ್ ನಗರದಲ್ಲಿ ಗ್ರಾಹಕರ ಸೇವಾ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಯಿತು. ಶಿಬಿರದಲ್ಲಿ ಸಾಲ ಮೇಳ, ವಿಮಾ ಮೇಳ, ಎಸ್ಎಸ್ಎಸ್ವೈ ಉಳಿತಾಯ ಖಾತೆಯನ್ನು ಒಳಗೊಂಡಂತೆ ಇತರೆ ಯೋಜನೆಗಳ ಮಾಹಿತಿಗಳನ್ನು ನೋಂದಾಯಿತ ಸದಸ್ಯರಿಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ನಾಗಲಕ್ಷ್ಮಿ ROFI ವ್ಯವಸ್ಥಾಪಕ ನಿರ್ದೇಶಕರು ಮೈಸೂರು ವಿಭಾಗ, ರವೀಂದ್ರ ಕೆ ನಿವೃತ್ತ ಕ್ಯಾಪ್ಟನ್ ಇಂಡಿಯನ್ ಆರ್ಮಿ, ಗೌರವ ಉಪಸ್ಥಿತರಾಗಿ ಜ್ಯೂಯಲ್ ಫ್ರಾನ್ಸಿಸ್ ಮೆನೆಸೆಜ್ ಪ್ರಧಾನ ವ್ಯವಸ್ಥಾಪಕರು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮಂಡ್ಯ, ಬಾಲಕೃಷ್ಣ A, Shrimati Rashmi K, ಜಗದೀಶ್ವರಾಚಾರಿ, ಸುಧಾಕರ್ T S, Sarbajit Kumar S, Shrimati Ratnamma Y H ಉಪಸ್ಥಿತರಿದ್ದರು.
ಸರ್, ಈ ಕಡೆ ಕ್ರಾಸ್ ಆಗಿ ಸರ್. ಸರ್, ಅಲ್ಲ, ನೀವು ಬೇರೆ ಕಾಣಿಸುತ್ತೆ ಈ ಕಡೆ. ಎಸ್.
ಸಾಲ ಮೇಳದಲ್ಲಿ ಭಾಗಿಯಾಗಿರುವ ಪ್ರತಿಯೊಬ್ಬ ಗ್ರಾಹಕರಿಗೂ ನನ್ನ ನಮಸ್ಕಾರಗಳು. ನಾನು ಆರ್ಮಿಲಿರೋದ್ರಿಂದ ನನಗೆ ಮಾತಾಡಲಿಕ್ಕೆ ಸರಿಯಾಗಿ ಬರುವುದಿಲ್ಲ. ಏನಾದ್ರು ತಪ್ಪಿದರೆ ದಯವಿಟ್ಟು ಮೊದಲೇ ಕ್ಷಮಿಸ್ಬಿಡಿ. ಆ, ವಾಪಸ್ ಕಟ್ಟಬೇಕು ಅವರಿಗೆ. ಕಟ್ಟಲಿಲ್ಲ ಅಂದರೆ ಬ್ಯಾಂಕ್ಗಳು ದಿವಾಳಿ ಆಗುತ್ತದೆ. ದಿವಾಳಿ ಆದರೆ ದೇಶದ ಪರಿಸ್ಥಿತಿ ತಪ್ಪಾಗ್ತದೆ, ಎನ್ ಪಿ ಎ ಅಂತ ಆಗ್ತದೆ ಬ್ಯಾಂಕ್ಗಳಲ್ಲಿ. ಅದಕ್ಕೆ ತುಂಬ ಬ್ಯಾಂಕ್ಗಳು ಭಾಳ ಕೆಟ್ಟ ರೆಡ್ ಮಾರ್ಕಿಗೆ ಹೋಗ್ತಾರೆ. ಅದರಿಂದ ದಯವಿಟ್ಟು ತಾವು ತಗೊಂಡಂಥ ಸಾಲ ಯಾವ ಪರ್ಪಸ್ಸಿಗೆ ಅಂದರೆ ಯಾವ ಉಪಯೋಗಕ್ಕೆ ನೀವು ತಗೊಂಡಿರ್ತೀರ. ತಗೊಂಡೋಗ್ಬಿಟ್ಟು ಚಿನ್ನ ಬೆಳ್ಳಿ ಮಾಡಿಸೋದು ಅವೆಲ್ಲ ದುಡ್ಡು ಬ್ಲಾಕ್ ಆಗುತ್ತೆ, ನಿಮ್ಗೆ ಬರಲ್ಲ. ತಿರ್ಗಿ ಅದನ್ನು ತಗೊಂಡೋಗಿ ಮಾರ್ವಾಡಿ ಸೈಟಿಗೆ ಇಡ್ತೀರಾ, ತಿರ್ಗಾ ಮಾರ್ವಾಡಿ ಸೈಟಿಗೆ ಅಲ್ಲೂ ಬಡ್ಡಿ ಕಟ್ತೀರಾ, ಬ್ಯಾಂಕಲ್ಲೂ ಬಡ್ಡಿ ಕಟ್ತೀರಾ. ಅದರಿಂದ ದಯವಿಟ್ಟು ತಗೊಂಡೋದ ಹಣನ ಕರೆಕ್ಟಾಗಿ ವಿನಿಯೋಗ ಮಾಡಿ, ಆ ವ್ಯಾಪಾರ ಮಾಡಿ, ನೀವು ಅಭಿವೃದ್ಧಿಯಾಗಿ ಎಲ್ಲರೂ ಅಭಿವೃದ್ಧಿ ಮಾಡಿ. ದಯವಿಟ್ಟು ಅದನ್ನು ತಗೊಂಡೋಗಿ ಬೇರೆಯವ್ರು ಕೊಡೋದು ಅಥವಾ ಗಂಡದಿರೋ ಹೊಡೆದ್ರು ಬಡಿದ್ರು ಕುಡಿದ್ರು ಅಂತೇಳಿ ಅವ್ರಿಗೆ ಕೊಡೋದು ಮಾಡೋದು ಈಗೆಲ್ಲ ಮಾಡಬೇಡಿ. ದಯವಿಟ್ಟು ನಾನು ಮಂಡ್ಯದಲ್ಲಿ ನೋಡ್ತಾ ಇದ್ದೀನಿ, ಒಂದೇ ಒಂದು ಪ್ರಾಬ್ಲಮ್ಗೆ ಎರಡು ಥರ ಮೂರು ಥರ ಬಡ್ಡಿ ಕಟ್ತೀರಾ ನೀವು. ರೈತರೇ ಆಗಲಿ ವ್ಯಾಪಾರಸ್ಥರೇ ಆಗಲಿ ಆಗಲಿ ಬಡ್ಡಿ ಕಟ್ಟಿ ಕಟ್ಟಿ ಹೋಗ್ತೀರಾ. ಬ್ಯಾಂಕಲ್ಲಿ ಜಾಸ್ತಿ ಬಡ್ಡಿ ಇರೋದಿಲ್ಲ, ಒಂದು ನಾಮಿನಲ್ ಬಡ್ಡಿ ಇರ್ತದೆ. ಯಾಕಂದರೆ ಅದನ್ನು ಡಿಪಾಸಿಟ್ ಮಾಡಿರೋದು ಯಾರೋ ಪಬ್ಲಿಕ್. ಈ ಪಬ್ಲಿಕ್ ದುಡ್ಡನ್ನ ವಾಪಸ್ ನೀವು ವಾಪಸ್ ಕೊಡಬೇಕು. ಕೊಡದೇ ಪಬ್ ಬ್ಯಾಂಕಿಗೆ ಇವರು ಡಿಪಾಸಿಟ್ ಮಾಡಿರ್ತಾರೆ ಹಣ ಇರೋರು, ಅವ್ರಿಗೆ ಏನು ಕೊಡ್ತಾರೆ ಬ್ಯಾಂಕ್ನವರು? ಅದರಿಂದ ದಯವಿಟ್ಟು ಈ ಹಣನ ಕರೆಕ್ಟಾಗಿ ನೀವು ಉಪಯೋಗಿಸ್ಕೊಂಡು ಅದನ್ನು ಮುಂದೆ ಬಂದು ಬ್ಯಾಂಕನ್ನು ಉಳಿಸಿ, ನೀವು ಉಳಿರಿ, ನೀವು ಬೆಳೀರಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ನ- ನಮಸ್ಕಾರ.
ಇವತ್ತಿನ ಕಾರ್ಯಕ್ರಮ ಆಯೋಜನೆ ಮಾಡಿರೋದೇ ಸಾಲ ನೀಡಲಿಕ್ಕೆ ಮತ್ತೆ ಸಾಲ ಮರುಪಾವತಿ ಆಗ್ಬೇಕು ಅಂತ ಹೇಳಿ. ರೈತ ತಗೊಂಡಂತ ಸಾಲನ ಸರಿಯಾದ ರೀತಿಯಲ್ಲಿ ಯಾವ ಉದ್ದೇಶ ಇಟ್ಕೊಂಡು ನೀವು ಸಾಲ ತಗೊಳ್ತೀರಾ, ಆ ಉದ್ದೇಶ ಇಟ್ಕೊಂಡು ಅದಕ್ಕೆ ಸದ್ಬಳಕೆ ಮಾಡ್ಕೊಂಡ್ರೆ.
ನಿಜವಾಗಿ ಆ, ನಮ್ಮ ಈ ನಮ್ಮ ನಾವು ಯಾವಾಗಲೂ ಚಿಂತೆ ಮಾಡೋದು ಹಾಗೆ. ಈಗ ನಾವು ತುಂಬ ಜನ ಲೋ ಸಾಲಕ್ಕಂತ ಬರ್ತಾರೆ, ಬರುವಾಗ ನಮ್ಮ ಸಸ್ಪೆಕ್ಟ್ ಮಾಡೋದೇ ಜಾಸ್ತಿ ಇರುತ್ತೆ ನಮ್ಮ ಕೆಲಸದಲ್ಲಿ. ಯಾಕಂದರೆ ಇವ್ರು ಕಟ್ತಾರ ಇಲ್ವಾ, ನಿಜವಾಗಿ ಫಂಡ್ ಡೈವರ್ಷನ್ ಮಾಡ್ತಾರ, ತುಂಬ ಜನ ಬೇಜಾರಾಗ್ತಾರೆ, ಯಾಕೆ ಈ ಬ್ಯಾಂಕ್ ನನಗೆ ಸಾಲ ಕೊಡ್ತಾ ಇಲ್ಲ, ಏನು ವಿಷಯ ಅಂತ. ಸೊ ನಮ್ಮ ಉದ್ದೇಶ ಏನಂತಂದರೆ, ನಾವು ಕೊಡುವ ಶ- ಸಾಲ ಅದೇ ವ್ಯವಹಾರಕ್ಕೆ ಉ- ನೀವು ಉದ್ದೇಶಿಸಿ ನೀವು ಕೆಲಸ ಮಾಡುವಾಗ ಮಾತ್ರ ಅದರ ಪ್ರತಿಫಲ ನಿಮಗೆ ಸಿಗುತ್ತೆ. ಅದನ್ನು ನೀವು ತಂದು ಬ್ಯಾಂಕಿಗೆ ಕಟ್ತೀರಾ, ಆಗ ಬ್ಯಾಂಕ್ ಕೂಡ ಉಳಿತದೆ. ಯಾ ಅದರಿಂದ ನಮ್ಮ ಬ್ಯಾಂಕಿನ ಸ್ಯಾಲ್ರಿ ಆಗಲಿ, ದೇಶದ ಆರ್ಥಿಕ ವ್ಯವಸ್ಥೆ ಆಗಲಿ ತುಂಬ ಚೆನ್ನಾಗಿರುತ್ತೆ. ಯಾವಾಗ ಬ್ಯಾಂಕ್ ಡೌನ್ ಆಯಿತು, ಸಾರ್ ಹೇಳಿದಾಗ ರೆಡ್ ಮಾರ್ಕಿಗೆ ಬಂತು ಅಂತಂದರೆ ನಮ್ಮ ದೇಶವೇ ಮುಳುಗೋಯಿತು ಅನ್ನೋ ಸ್ಥಿ- ಸ್ಥಿತಿಗೆ ನಾವು ತಲುಪ್ತೀವಿ. ಸೊ ಅದರಿಂದ ಯಾ- ಎಲ್ಲರೂ ಕೂಡ ಅದರ ಬಗ್ಗೆ ಗಮನ ಇಟ್ಟು ಯಾರಾದರೂ ಸಾಲ ತಗೊಳ್ಳುವಾಗ ಯೋಚನೆ ಮಾಡಿ. ಬ್ಯಾಂಕ್ ನನಗೆ ನೋಡಿ, ತುಂಬ ಜನ ಸಾಲಕ್ಕಾಗಿ ನಮ್ಮ ಹತ್ರ ಕಾಯ್ತಾ ಇರ್ತಾರೆ, ಅವ್ರು ತುಂಬ ಬೇಜಾರು ಮಾಡ್ಕೊತಾರೆ, ಸರ್ ನೀವು ಯಾಕೆ ಕೊಡೋದಿಲ್ಲ ಅಂತ. ನೀವು ಒಂದು ಇಂಪಾರ್ಟೆಂಟ್ ವಿಷಯ ತಿಳ್ಕೊಳ್ಳಿ, ಸಾಲ ಕೊಡಲಿಕ್ಕೆ ನಮಗೇನು ಬೇಜಾರಿಲ್ಲ, ಕೊಡಲಿಕ್ಕೆ ನಾವು ಇರೋದು. ನೀವು ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋ ವಿಷಯ ಸಿಬಿಲ್ ಅನ್ನೋದು ಒಂದು ವಿಷಯ ಇದೆ ಅಂತ. ಸಿಬಿಲ್ ಅನ್ನೋದಂತಂದ್ರೆ ಮೇಡಮ್ ಹೇಳಿದಾಗೆ ನೀವು ತಗೊಂಡಿರೋ ಸಾಲನ ಈವನ್ ಗೋಲ್ಡ್ ಲೋನ್ ಆಗಲಿ ಕೂಡ ನೀವು ಸರಿಯಾಗಿ ಕಟ್ಟಿದ್ರೆ ಮಾತ್ರ ನಿಮ್ಮ ಸಿಬಿಲ್ ರೈಸ್ ಆಗುತ್ತೆ. ಅದರಿಂದ ನಿಮಗೆ ನಾವು ಪುನಃ ಸಾಲ ಕೊಡಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ತುಂಬ ಜನ ಬೇಜಾರು ಮಾಡ್ಕೊಂಡು ಬರ್ತಾರೆ, ಸರ್ ನೀವು ಕೊಡೋದಿಲ್ಲ ಯಾಕೆ ಅಂತ. ಅವ್ರಿಗೆ ಅದು ಗೊತ್ತೇ ಇಲ್ಲ. ಒಂದು ಲೋನ್ ನೀವು ಬಜಾಜಲ್ಲೇ ಎಲ್ಲಾದ್ರೂ ಲೋನ್ ತಗೊಳ್ತೀರಿ, ಅಲ್ಲಿ ಅದ್ರಲ್ಲಿ ನೀವು ಕಟ್ಟೋದಿಲ್ಲ, ನಿಮಗೆ ವಿಷಯನೇ ಗೊತ್ತಿಲ್ಲ. ಆ್ಯಕ್ಚುಲಿ ನೀವೇನು ಮಾಡ್ತೀರಾ ಅಂದ್ರೆ, ಸರ್ ನನಗೆ ಈ ತಿಂಗಳು ಕಟ್ಟಲಿಕ್ಕೆ ಆಗಿಲ್ಲ ಅಂತ ಹೇಳಿ ಬಜಾಜ್ ಅವ್ರ ಹತ್ರ ಹೋಗಿ ಅಮೌಂಟ್ ಕಟ್ತೀರಾ. ಬಟ್ ಅಲ್ಲಿ ಇ ಸಿ ಎಸ್ ಅಂತ ಒಂದು ಮ್ಯಾಂಡೇಟ್ ಇರುತ್ತೆ, ಆ ಮ್ಯಾಂಡೇಟ್ನ ನೀವು ಸೈನ್ ಮಾಡಿ ಕೊಟ್ಟಿರ್ತೀರಿ. ಅದು ನಿಮ್ಗೆ ಗೊತ್ತಿರೋದಿಲ್ಲ, ನಾ ನಾನು ಕಟ್ತಾ ಇದ್ದೀನಲ್ವಾ, ನನಗೆ ಬ್ಯಾಂಕ್ ಇನ್ನು ಎಲ್ಲಿ ಹೋದ್ರೂ ಲೋನ್ ಸಿಗುತ್ತೆ ಅಂತ. ಅಲ್ಲ, ಯಾವಾಗ ಆ ಮ್ಯಾಂಡೇಟ್ ಅದನ್ನು ರನ್ ಆಗ್ತಾ ಇರುತ್ತೋ ನಿಮ್ಮ ಡೇಸ್ ಕೂಡ ಅದರಲ್ಲಿ ಕೌಂಟ್ ಆಗ್ತಾ ಹೋಗುತ್ತೆ. ಆ ಕೌಂಟ್ ಆಗುವಾಗ ನಿಮಗೆ ನೆಕ್ಸ್ಟ್ ನೀವು ಸಾಲಕ್ಕೆ ಅಂತ ಬಂದಾಗ ನಿಮ್ಗೆ ಆ ಲೋನು ಸಿಗೋದಿಲ್ಲ. ಯಾಕಂದ್ರೆ ನೀವು ಅಲ್ಲಿ ಡಿಫಾಲ್ಟರ್ ಅಂತ ಆಗ್ಬಿಡ್ತೀರಿ. ಇವ ನೀವು ಪೇಮೆಂಟ್ ಮಾಡಿದ್ರು ಕೂಡ ನಿಮ್ಗೆ ಗೊತ್ತಿಲ್ಲದಾಗೆ ಡಿಫಾಲ್ಟರ್ ಆಗ್ತೀರಿ. ಕೆಲವರು ಏನು ಹೇಳ್ಕೊತಾರೆ, ಈಗ ಅದು ನ- ನನಗೆ ಮೂವತ್ತನೇ ತಾರೀಕು ಟೈಮ್ ಇದೆ, ಈಗ ಅವರು ಬಜಾಜ್ ಅವರು ಐದನೇ ತಾರೀಕು ಟೈಮ್ ಕೊಟ್ಟರೆ ಇವರು ಕಟ್ಟೋದು ಮೂವತ್ತನೇ ತಾರೀಕು, ನಾನು ಅದೇ ತಿಂಗಳಲ್ಲಿ ಕಟ್ಟಿದ್ನಲ್ಲ, ನನಗೆ ಯಾಕೆ ಸಾಲ ಕೊಡ್ತಾ ಇಲ್ಲ ಬ್ಯಾಂಕ್ ಅಂತ. ಅಲ್ಲಿ ಡೇಸ್ ಕೌಂಟ್ ಅಂತ ಆಗುತ್ತೆ. ಸೊ ನೀವು ಅಷ್ಟು ದಿವಸ ಓಟಿ ಓಟಿ ಅಂತ ಮಾಡುವಾಗ ನೆಕ್ಸ್ಟ್ ಪುನಃ ನಾವು ಸಾಲ ಕೊಡಲಿಕ್ಕೆ ಆಗೋದಿಲ್ಲ. ಯಾರಾದರೂ ವೈ ಒಳ್ಳೆ ರೀಸನ್ ಇಟ್ಕೊಂಡು ಸರ್ ನಾನು ಇಂಥ ವ್ಯವಹಾರ ಮಾಡ್ತೀನಿ, ನನಗೆ ಸಾಲ ಕೊಡಿ ಅಂದರೆ ನಾವು ಯಾರೂ ಕೂಡ ರಿಜೆಕ್ಷನ್ ಮಾಡಿಲ್ಲ, ಕೊಡ್ತಾ ಇದ್ದೀವಿ. ಯಾವುದೇ ಒಂದು ಉದ್ಯಮಿ ಮಾಡಲಿ, ಯಾವುದೇ ಅಗ್ರಿಕಲ್ಚರ್ ಲೋನ್ಸ್ ಆಗಲಿ, ಎಲ್ಲವೂ ಕೂಡ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ಯೂನಿಯನ್ ಬ್ಯಾಂಕ್ ಬಗ್ಗೆ ಹೇಳಬೇಕಾದ್ರೆ, ನಮ್ಮ ಯೂನಿಯನ್ ಬ್ಯಾಂಕ್ ಈಗ ನೂರ ನೂರೈದು ವರ್ಷ ಪೂರ್ತಿ ಆ, ವರ್ಷಗಳನ್ನ ಪೂರ್ತಿ ಮಾಡಿಕೊಂಡಿದೆ. ಮತ್ತು thirty first two thousand twenty ಫೋರಲ್ಲಿ ನಮ್ಮ ವಹಿವಾಟು ಡಿಪಾಸಿಟ್ಸು ಹನ್ನೆರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಆ, ವಹಿವಾಟಿದೆ. ಮತ್ತು advances nine lakhs four thousand eight hundred eighty four crores ವಹಿವಾಟು ನಡೆಸಿದೆ. Fifth largest bank of the India, ಅಂದರೆ ನಮ್ಮ ದೇಶದಲ್ಲಿ ಇರುವ ಐದು ಬ್ಯಾಂಕ್ಗಳಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೊದಲನೇ ಸ್ಥಾನದಲ್ಲಿ ಇರುತ್ತೆ, ಐದನೇ ಸ್ಥಾನದಲ್ಲಿ ನಾವಿದ್ದೀವಿ. ಅಂದರೆ ನಮ್ಮ ಇಂಡಿಯಾದ ಅತಿ ಆ, ದೊಡ್ಡ ಲಾರ್ಜೆಸ್ಟ್ ಬ್ಯಾಂಕ್ ಅಂತಲೇ ನಾವು ಹೇಳ್ಕೋಬಹುದು.
ಇದರಲ್ಲಿ ನೀವು ಮುಖ್ಯವಾಗಿ ತುಂಬಾ ಜನಕ್ಕೆ ನಾನು ಅಬ್ಸರ್ವ್ ಮಾಡಿದ ತನಕ ಮಂಡ್ಯದಲ್ಲಿ ಇನ್ನೂ ಕೂಡ ಕೆಲವು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಬಗ್ಗೆ ಗಮನವೇ ಇಲ್ಲ. ಅವ್ರು ಯಾಕೆ ಸರ್ ನೀವು ಯಾಕೆ ಮುನ್ನೂರ ಮೂವತ್ತು ರೂಪಾಯಿ ತೆಗಿತಾ ಇದ್ರಿ, ಇಪ್ಪತ್ತು ರೂಪಾಯಿ ತೆಗಿತಾ ಇದ್ರಿ, ಅದು ನಿಮ್ಮ ಒಳ್ಳೇದಕ್ಕಾಗಿ. ನೋಡಿ, ಮುನ್ನೂರ ಮೂವತ್ತು ರೂಪಾಯಿ into three sixty five days ಹಾಕಿ ನೋಡಿ ಎಷ್ಟು ಅಮೌಂಟ್ ನೀವು ಸ್ಪೆಂಡ್ ಮಾಡ್ತಾ ಇದ್ರಿ ಅಂತ. ಗೌರ್ಮೆಂಟ್ ಒಂದು ಒಳ್ಳೆ ಉದ್ದೇಶಕ್ಕಾಗಿ ಮಾಡಿದೆ ಮುನ್ನೂರ ಮೂವತ್ತು ರೂಪಾಯಿ ಸ್ಕೀಮ್ ಅನ್ನೋದು, ಮತ್ತೆ ಇಪ್ಪತ್ತು ರೂಪಾಯಿ ಸ್ಕೀಮ್ ಅನ್ನೋದು ಕೂಡ ಮಾಡಿದ್ದು ನಿಮ್ಮ ಒಳ್ಳೇದಕ್ಕಾಗಿ. ಎ ಪಿ ಅಂತ ಒಂದು ಸ್ಕೀಮ್ ಮಾಡಿದೆ. ತುಂಬಾ ಜನ ತಮಾಷೆ ಮಾಡ್ತಾ ಇರ್ತಾರೆ, ಸರ್ ಐದು ಐದು ಸಾವಿರ ಏನ್ ನಡೀತಿದೆ ಅಂತ. ಬಟ್ ಆ ಈಗ ಯಾಕಂದ್ರೆ ತುಂಬಾ ಜನ ಈಗ ಕೆಲವರು ಈ ಮುನ್ನೂರ ಮೂವತ್ತು ಇಪ್ಪತ್ತು ರೂಪಾಯಿ ಕೆಲವು ಮಾಡದಿದ್ದವರು ಪಾಸ್ಬುಕ್ ಬಂದು ಹುಡುಕ್ತಾ ಇರ್ತಾರೆ, ಸರ್ ನಮ್ಮವ್ರು ಏನಾದ್ರು ಮಾಡಿದಾರ ನೋಡಿ ಸರ್, ಇನ್ಸೂರೆನ್ಸ್ ಏನಾದ್ರು ಮಾಡಿದ್ದಾರೆ ಅಂತ. ಆ ಸ್ಥಿತಿ ಯಾರಿಗೂ ಬರಬಾರ್ದು. ಅದು ಅಮೌಂಟ್ ನಿಮಗೆ ಇವತ್ತಿಗೆ ಸಣ್ಣದಂತ ಅನಿಸ್ಬೋದು, ಬಟ್ ನಾಳೆ ಏನಾದರೂ ಆಗುವಾಗ ನಿಮ್ಮ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡುತ್ತೆ. ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಯಾರ್ಯಾರು ಇದನ್ನು ಮಾಡಿಲ್ವೋ, ಈಗ ನಾವು ಅದಕ್ಕಾಗಿ ನೀವು ಬ್ರಾಂಚಿಗೆ ಬಂದು ಮಾಡ್ಬೇಕಂತ ನಿಮ್ಗೆ ಕಷ್ಟ ಆಗ್ತಾ ಇದೆ, ತುಂಬಾ ಸ ಕ್ಯೂ ಲೈನ್ ಇರ್ತದೆ ಅಂತ ಹೇಳಿ ನಾವು ಈ ರೀತಿ ಬಿ ಸಿಗಳನ್ನ ಮಾಡಿ ಮಾಡ್ತಾ ಇದೀವಿ. ಇದೆಲ್ಲ ನಿಮ್ಮ ಒಳ್ಳೇದಕ್ಕಾಗಿ ನಾವು ಮಾಡ್ತಾ ಇರೋದು. ಇದಕ್ಕೆ ನಿಮಗೆ ಸ್ವಲ್ಪ ಖರ್ಚು ತಗೊಳ್ತದೆ, ಆದ್ರೂ ಕೂಡ ನಾವು ಅದನ್ನ ನಾವೇ ಬೇರ್ ಮಾಡಿ ಅವ್ರಿಗೆ ಸಂಬಳ ತರ ಕೊಟ್ಟು ಕಮಿಷನ್ ಕೊಟ್ಟು ನಾವು ಮಾಡ್ತಾ ಇರೋದು ನಿಮ್ಮ ಸರ್ವಿಸ್ ಕೊಡ್ಲಿಕ್ಕೆ. ನಿಮ್ಗೆ ಆದಷ್ಟು ನೀವು ಬ್ರಾಂಚಿಗೆ ಬಂದು ಕೆಲಸ ಮಾಡೋದನ್ನ ಕಡಿಮೆ ಮಾಡಿ ಇಂಥ ಕಡೆ ನೀವು ಕೆಲಸ ಮಾಡಿಸ್ಕೊಂಡು ಹೋದ್ರೆ ನಿಮ್ಮ ಟೈಮು ಸೇವ್ ಆಗುತ್ತೆ. ನಮ್ಮಲ್ಲಿ.
ಸಾಲ ಕೇಸ್ ಹಿಂದೆ ಬರ್ರಿ, ನಮ್ಮ ಕೈ ಮುದ್ದಾಗಬಾರ್ದು.
ಧನ್ಯವಾದ ಅದೇ ರೀತಿ ನಮ್ಮ ಕಾರ್ಯಕ್ರಮ ಅದೇ ರೀತಿ ನಮ್ಮ ಯೂನಿಯನ್ ಬ್ಯಾಂಕ್ ಶಾಖೆ ವ್ಯವಸ್ಥಾಪಕರು ನಾನು ಯಾವಾಗ ಹೋಗಿ
ಸರ್ ಒಂದು ಸೈಡ್.
ಅದೇ ರೀತಿ ಅದೇ ರೀತಿ ನಮ್ಮ ಜಗದೀಶ್ ಸರ್.
ಓಕೆ.
ಅದೇ ರೀತಿ ನಮ್ಮ ಜಗದೀಶ್ ಸರ್.
ಸರ್ ಒಂದು ಸೈಡ್.
ಅದೇ ರೀತಿ
ಸಾಲ ಕೇಸ್ ಹಿಂದೆ ಬರ್ರಿ, ನಮ್ಮ ಕೈ ಮುದ್ದಾಗಬಾರ್ದು.
ಅದೇ ರೀತಿ ನಮ್ಮ ಕಾರ್ಯಕ್ರಮ.
ಅದೇ ರೀತಿ ನಮ್ಮ ಯೂನಿಯನ್ ಬ್ಯಾಂಕ್ ಶಾಖೆ ವ್ಯವಸ್ಥಾಪಕರು ನಾನು ಯಾವಾಗ ಹೋಗಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.